ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Nikhissss. ಈ ವ್ಲಾಗ್ ನಾನು ಮನೆಗೆ ಬಂದಂಗೆ ಮಾಡಿದ್ದು. ಮೈಕ್ ಸ್ಟಾರ್ಟಿಂಗ್ ವರ್ಕ್ ಆಗಿತ್ತು, ಆಮೇಲೆ ಏನಾಯಿತೋ ಗೊತ್ತಿಲ್ಲ, ಮತ್ತೆ ಕೈ ಕೊಡ್ತು. ಹಾಗಾಗಿ ಈ ವ್ಲಾಗ್ ಒಂದು ವಾಯ್ಸ್ ಓವರ್ ಆಗುತ್ತೆ. ಈ ವ್ಲಾಗಲ್ಲಿ ನಾನು Aprilia SR 150ದು ಮನೆಯಲ್ಲೇ ಹೆಂಗೆ ಇಂಜಿನ್ ಆಯಿಲ್ ಚೇಂಜ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಒಂದು ಕಟ್ಟಿಂಗ್ ಪ್ಲೇಯರು ಹಾಗೂ ಒಂದು ಸಾಕೆಟ್ ಸ್ಪ್ಯಾನರು, ಮತ್ತು ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಅದು ಯೂಸ್ ಮಾಡ್ಬೋದು. ಬಟ್ ನಾನು ಇದಕ್ಕೆ Motul 7100ನೇ ಹಾಕ್ತೀನಿ, 100% ಸಿಂಥೆಟಿಕ್ ಆಯಿಲು. ಬನ್ನಿ, ಹೆಂಗೆ ಆಯಿಲ್ ಚೇಂಜ್ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಫಸ್ಟ್ ಇಂಜಿನ್ ಕೆಳಗಡೆ ಇರೋ ಆಯಿಲ್ ಡ್ರೈನ್ ಬೋಲ್ಟ್ನ ತೆಗೆದು ಗಾಡಿಯಲ್ಲಿರೋ ಆಯಿಲ್ನ ಕಂಪ್ಲೀಟಾಗಿ ಹೊರಗಡೆ ತೆಗಿಬೇಕು. ಅದಾದಮೇಲೆ ಸಾಕೆಟ್ ಸ್ಪಾನರು ಹಾಗೂ ಕರೆಕ್ಟ್ ಸೈಜ್ ಬಿಟ್ಟಾಕಿ ನಟ್ ತೆಗೀರಿ. ತೆಗೆಯುವಾಗ ಸ್ವಲ್ಪ ಹುಷಾರಾಗಿರಿ, ಭಾಳ ಪ್ರೆಷರ್ ಆಗಿ ತಿರುಗ್ಸೋಕೆ ಹೋಗಬೇಡಿ, ಥ್ರೆಡ್ಡಿಂಗ್ ಹೋಗೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಥ್ರೆಡ್ಡಿಂಗ್ ಹೋಯಿತು ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹುಷಾರಾಗಿ ತೆಗೀರಿ. ನಟ್ ತೆಗೆದ್ಮೇಲೆ ಆಯಿಲ್ ಕಂಪ್ಲೀಟಾಗಿ ಡ್ರೈನ್ ಔಟ್ ಆಗೋ ತನಕ ವೆಯ್ಟ್ ಮಾಡಬೇಕು. ಒಂದು 2 to 3 minutes. Oil ತುಂಬ ಏನಿರೋದಿಲ್ಲ, ಕಂಪ್ಲೀಟಾಗಿ ಡ್ರೈನ್ ಔಟ್ ಆಗುತ್ತೆ. ಆಯಿಲ್ ಕಂಪ್ಲೀಟಾಗಿ ಡ್ರೈನ್ ಆಗೋ ಸ್ಟಾಪ್ ಆದಮೇಲೆ ಅಲ್ಲೇ ಒಂದು ಸಣ್ಣದು ಆಯಿಲ್ ಫಿಲ್ಟರ್ ಥರ ಇರುತ್ತೆ, ಅದು ಕಟ್ಟಿಂಗ್ ಪ್ಲೇಯರ್ ಯೂಸ್ ಮಾಡಿ ತೆಗೆದು ಕ್ಲೀನ್ ಮಾಡಬೇಕು. ಆಯಿಲ್ ಫಿಲ್ಟರ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ ಮೇಲೆ ವಾಪಸ್ ಅದೇ ಜಾಗಕ್ಕೆ ರೀಪ್ಲೇಸ್ ಮಾಡಬೇಕು. ರೀಪ್ಲೇಸ್ ಮಾಡೋದೇನು ತುಂಬ ಕಷ್ಟ ಇಲ್ಲ, ಅಲ್ಲೇ ಇಟ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡಿದರೆ ಅದು ಹೋಗಿ ಲಾಕ್ ಆಗುತ್ತೆ. ಅದು ಹಾಕಿದ ಮೇಲೆ ಆಯಿಲ್ ಡ್ರೈನ್ ನಟ್ನ ವಾಪಸ್ ಹಾಕಿ ಮೀಡಿಯಮ್ ಟೈಟ್ ಮಾಡಿ, ತುಂಬ ಟೈಟ್ ಮಾಡಬೇಡಿ. ಫೈನಲಾಗಿ ಈ ಕ್ಯಾಪ್ನ ತೆಗೆದುಬಿಟ್ಟು ಹೊಸ ಇಂಜಿನ್ ಆಯಿಲ್ನ ಇದರೊಳಗಡೆ ಹಾಕಬೇಕು. ಇದ್ರದ್ದು ಆಯಿಲ್ ಕೆಪಾಸಿಟಿ 1 ಲೀಟರ್ ಇದೆ, ಹಾಗಾಗಿ ಕಂಪ್ಲೀಟ್ 1 ಲೀಟರ್ ಆಯಿಲ್ ಹಾಕಿ. ಏನಕ್ಕಪ್ಪ ಈ ವ್ಲಾಗ್ ಮಾಡಿದ್ದು ಅಂತಂದರೆ, ಕೆಲವೊಂದು ಸತಿ ಬೇರೆ ಆಯಿಲ್ ಚೇಂಜಿಂಗ್ ಅಂತ ಸರ್ವಿಸ್ ಸೆಂಟ್ರಿಗೆ ಹೋದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, ಹಾಗೂ ಕೆಲವೊಬ್ಬರಿಗೆ ತುಂಬ ದೂರನೂ ಇರುತ್ತೆ ಸರ್ವಿಸ್ ಸೆಂಟರು. ಹಾಗಾಗಿ ಮನೆಯಲ್ಲೇ ಟೂಲ್ಸ್ ಇದ್ದರೆ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ಈ ವ್ಲಾಗ್ ಮಾಡಿದೆ. ನಿಮಗೆ ಈ ವ್ಲಾಗ್ ಏನಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ವ್ಲಾಗ್ಗಳು ಬೇರೆ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಕೆಲವೊಬ್ಬರು ಸೀತಾದು ಮಾಡಿಫಿಕೇಷನ್ಸ್ ಬಗ್ಗೆನೂ ಕೇಳಿದರು, ಆ ವಿಡಿಯೋ ಬೇಕಂದ್ರೂ ಕಮೆಂಟ್ ಮಾಡಿ. ಹಾಗಿದ್ದರೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, see you, bye.